My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords.
ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ದಯವಿಟ್ಟು ಎಲ್ಲರೂ ಸತ್ಯವೇದ ತೆರೆಯಿರಿ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ವಚನ ಐದನ್ನು ಓದಿಕೊಳ್ಳೋಣ. ನನ್ನ ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ. ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂದು ಮಕ್ಕಳಿಗೆ ಹೇಳುವಂತೆ ನಿಮಗೆ ಹೇಳಿದ ಆತನ ಎಚ್ಚರಿಕೆಯ ಮಾತನ್ನು ಮರೆತು ಬಿಟ್ಟಿದ್ದೀರೋ? ನೀವು ಶಿಕ್ಷಿತರಾಗುವುದಕ್ಕಾಗಿಯೇ ನಿಮಗೆ ಶಿಕ್ಷೆ ಆಗುತ್ತದೆ ಎಂದು ತಿಳಿದು ಅದನ್ನು ಸಹಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಮಕ್ಕಳೆಂದು ನಡೆಸುತ್ತಾನೆ. ತಂದೆಯಿಂದ ಶಿಕ್ಷೆ ಹೊಂದದ ಮಗನೆಲ್ಲಿ? ಮಕ್ಕಳೆಲ್ಲರೂ ಹೊಂದುವ ಶಿಕ್ಷೆಯು ನಿಮ್ಮಿಂದುಂಟಾಗದಿದ್ದರೆ ನೀವು ಆದರದಿಂದ ಹುಟ್ಟಿದವರೇ ಹೊರತು ಪುತ್ರರು ಅಲ್ಲ. ತಂದೆ ತಾಯಿಗಳೇ, ದೇವರು ನಮಗೆ ಮಕ್ಕಳನ್ನು ಕೊಟ್ಟಿದ್ದಾರೆ. ನಮ್ಮ ಮಕ್ಕಳನ್ನು ನಾವು ಪ್ರೀತಿಸ್ತಿದ್ದೇವೆ ಅನ್ನುವಂಥವರು ಕೈ ತೋರಿಸಿ. ರೈಟ್. ಮಕ್ಕಳನ್ನು ಹೊಂದಿಕೊಂಡಿರುವಂತಹ ತಂದೆ ತಾಯಿಗಳೆಲ್ಲರೂ ಕೈ ತೋರಿಸಿದ್ದೀರಿ. ನನ್ನ ಪ್ರಶ್ನೆ, ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸ್ತಿದ್ದೇವೆಂದು ಕೈ ಎತ್ತಿ ತೋರಿಸಿದ್ದೀರಲ್ಲವೇ? ಅದಕ್ಕೆ ನೀವು ಕೊಡುವಂತಹ ಒಂದು ರುಜು ಏನಾಗಿದೆ? ನಾನು ನನ್ನ ಮಗನನ್ನು ಪ್ರೀತಿಸ್ತಿದ್ದೇನೆ, ಮಗಳನ್ನು ಪ್ರೀತಿಸ್ತಿದ್ದೇನೆ, ದೇವರು ನನಗೆ ಕೊಟ್ಟಿರುವ ಮಕ್ಕಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುವುದಕ್ಕಾಗಿ ನೀವು ತೋರಿಸುವಂತಹ ರುಜುಗಳು ಏನಾಗಿವೆ? ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ, ಇದು ಎಲ್ಲರಿಗೂ ಗೊತ್ತಿರುವ ವಚನ. ಏನಾಗಿದೆ ಹೇಳ್ರಿ? ದೇವರು ಲೋಕವನ್ನು ಎಷ್ಟೋ ಎಷ್ಟೋ ಏನಂತ ಹೇಳಿ, ಎಷ್ಟೋ ಪ್ರೀತಿ ಮಾಡಿದ್ದಾರೆ. ಅಂದರೆ ಅರ್ಥ ಗೊತ್ತಾ? ಅದಕ್ಕೆ ಲಿಮಿಟ್ ಇಲ್ಲ. ಎಷ್ಟೋ ಅಂದರೆ ನೋ ಎಂಡ್, ಅದಕ್ಕೆ ಮುಕ್ತಾಯ ಇಲ್ಲ. ಎಷ್ಟೋ ಪ್ರೀತಿಸಿದನು ದೇವರು ಲೋಕವನ್ನು, ಎಷ್ಟೋ ಪ್ರೀತಿಸಿದನು. ಲೋಕ ಅಂದರೆ ಕಾಗೆಗಳು, ಲೋಕ ಅಂದರೆ ಪಕ್ಷಿಗಳು, ಲೋಕ ಅಂದರೆ ವೃಕ್ಷಗಳು. ಏನು ಹೇಳಿ? ದೇಶ ಅಂದರೆ ಮಣ್ಣಲ್ಲ, ದೇಶ ಅಂದರೆ ಮನುಷ್ಯರು ಎಂದು ಒಬ್ಬ ಕವಿ ಹೇಳಿದಾನೆ. ಹಾಗೆಯೇ ಲೋಕ ಅನ್ನುವಾಗ ಲೋಕದಲ್ಲಿರುವಂತಹ ಪಕ್ಷಿಗಳಾಗಲಿ, ಪ್ರಾಣಿಗಳಾಗಲಿ, ವೃಕ್ಷಗಳಾಗಲಿ ಅಲ್ಲ ಪ್ರಿಯರೇ. ಲೋಕ ಅಂದರೆ ಮನುಷ್ಯರು. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು ಅಂದರೆ ದೇವರು ಮನುಷ್ಯರನ್ನು ಎಷ್ಟೋ ಪ್ರೀತಿಸಿದನು ಎಂದರ್ಥ. ಈ ಪ್ರೀತಿಗೆ ಕುಲದೊಂದಿಗಾಗಲಿ, ಮತದೊಂದಿಗಾಗಲಿ, ಪ್ರಾಂತ್ಯದೊಂದಿಗಾಗಲಿ ಸಂಬಂಧ ಇಲ್ಲವೇ ಇಲ್ಲ. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು. ರೈಟ್. ದೇವರು ಪ್ರೀತಿಸಿದಾರಂತೆ, ಆ ಪ್ರೀತಿಯನ್ನು ನಿರೂಪಿಸಿದಾರಂತೆ. ಹೇಗೆ ನಿರೂಪಿಸಿದ್ದಾರೆ? ಅದೇ ರೀತಿ ತಂದೆ ತಾಯಿಗಳಾಗಿ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸಬೇಕು. ಆ ಪ್ರೀತಿಯನ್ನು ಹೇಗೆ ತೋರಿಸುತ್ತೀರಿ? ನೋಡೋಣ ಬನ್ನಿ ದೇವರು ಹೇಗೆ ಪ್ರೀತಿಸಿದರೆಂದು. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು, ಆದುದರಿಂದ ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಟ್ಟನು. ಆತನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು ನಾಶವಾಗದಂತೆ ನಿತ್ಯ ಜೀವ ಹೊಂದಿಕೊಳ್ಳುವ ಹಾಗೆ ಆತನನ್ನು ಅನುಗ್ರಹಿಸಿದನು. ಅಂದರೆ ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ್ದಾರೆ ಅಂದರೆ ದೇವರು ನಿಮ್ಮನ್ನು ಎಷ್ಟೋ ಪ್ರೀತಿಸಿದ್ದಾರೆ. ಪ್ರೀತಿಸಿದ ದೇವರು ಕೊಟ್ಟಿದ್ದಾರೆ. ಯಾರನ್ನು ಕೊಟ್ಟಿದ್ದಾರೆ? ನಿಮ್ಮನ್ನು ಪ್ರೀತಿಸಿದಂತಹ ದೇವರು ನಿಮ್ಮನ್ನು ಪ್ರೀತಿಸುವ ಪ್ರಕ್ರಿಯೆಯಲ್ಲಿ ದೇವರು ಕೊಟ್ಟಿದ್ದಾರೆ, ಅನುಗ್ರಹಿಸಿದನು, ಕೊಟ್ಟನು. ಯಾರನ್ನು ಕೊಟ್ಟರು?
ಯಾರನ್ನು ಕೊಟ್ಟಿದ್ದಾರೆ ಪ್ರಿಯರೇ? ತನ್ನ ಮಗನನ್ನೇ ಕೊಟ್ಟನು. ಪಾಪಿಷ್ಟ ಮನುಷ್ಯನನ್ನು ಪ್ರೀತಿಸಿದ ದೇವರು ಈ ಪಾಪಿಷ್ಟ ಮನುಷ್ಯನಿಗೋಸ್ಕರ ಯಾರನ್ನು ಕೊಟ್ಟಿದ್ದಾರೆ ಗೊತ್ತಾ? ತಾನು ಬಹಳವಾಗಿ ಪ್ರೀತಿ ಮಾಡಿದಂತಹ ಅದ್ವಿತೀಯ ಮಗನನ್ನು. ಅದ್ವಿತೀಯ ಅಂದ್ರೆ ದ್ವಿತೀಯವನು ಇಲ್ಲ ಎಂಬುದಾಗಿ ಅದರ ಅರ್ಥ. ತನ್ನ ಏಕೈಕ ಮಗನನ್ನೇ ನಿಮಗೋಸ್ಕರ ನನಗೋಸ್ಕರ ಕೊಟ್ಟಿದ್ದಾರೆ. ಅಂದರೆ ನೀವು ಯಾರನ್ನೇ ಆಗಲಿ ಪ್ರೀತಿಸುತ್ತಿರುವುದಾದರೆ ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಲಾರದೆ ನೀವು ಪ್ರೀತಿಸುವಂಥದ್ದು ಸಾಧ್ಯವೇ ಇಲ್ಲ. ಕ್ರಿಯೆ ಇಲ್ಲದಂತಹ ನಂಬಿಕೆ ಸತ್ತದಕ್ಕೆ ಸಮಾನ, ಅಂದರೆ ವ್ಯರ್ಥ. ನಾನು ವಿಶ್ವಾಸಿ, ನಾನು ವಿಶ್ವಾಸಿ, ನಾನು ಆತ್ಮೀಕನು, ಆತ್ಮೀಕಳು, ದೇವರ ಮಗನು, ದೇವರ ಮಗನು, ರಕ್ಷಣೆ ಹೊಂದಿ ರಕ್ಷಿಸಲ್ಪಟ್ಟೆ ಎಂದು ಮಾತಿನಿಂದ ಹೇಳಬೇಡಿ, ಕ್ರಿಯೆಯಲ್ಲಿ ತೋರಿಸಬೇಕು. ಕ್ರಿಯೆ ಇಲ್ಲದಂತಹ ನಂಬಿಕೆ ಯಾವ ರೀತಿಯಾಗಿ ವೇಸ್ಟ್ ಆಗಿದೆಯೋ, ಕ್ರಿಯೆ ಇಲ್ಲದಂತಹ ಪ್ರೀತಿ ಕೂಡ ಹಾಗೆಯೇ ವೇಸ್ಟ್. ತಂದೆಯೆಂದರೆ ತಾಯಿಯೆಂದರೆ ನಮ್ಮ ಮಕ್ಕಳನ್ನು ನಾವು ಪ್ರೀತಿಸ್ತಿದ್ದೇವೆ ಎಂದು ನೀವು ಹೇಳ್ತಾ ಇದ್ದೀರಲ್ಲವೇ? ಹಾಗಾದರೆ ನಿಜವಾಗ್ಲೂ ನೀವು ಪ್ರೀತಿಸುತ್ತಾ ಇರುವುದಾದರೆ ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ಹೇಗೆ ತೋರಿಸ್ತಾ ಇದ್ದೀರಿ? That's my question. ಯಾವ ರೀತಿಯಾಗಿ ನಿಮ್ಮ ಪ್ರೀತಿ ನಿಮ್ಮ ಮಕ್ಕಳಿಗೆ ತೋರಿಸ್ತಾ ಇದ್ದೀರಿ? ವಿಸಿಟಿಂಗ್ ಅವರ್ಸ್ ಅಲ್ಲಿ ಕೆಲವರು ಬರ್ತಾರೆ. ಆ ವಿಸಿಟಿಂಗ್ ಅವರ್ಸ್ ಅಲ್ಲಿ ಕೆಲವರು ಬಂದಾಗ ನನ್ನ ಬಳಿಗೆ ಪೇರೆಂಟ್ಸ್, ತಂದೆ ತಾಯಿಗಳು ಮಕ್ಕಳೊಂದಿಗೆ ಬರ್ತಾರೆ. ಹಾಗೆ ಮಕ್ಕಳೊಂದಿಗೆ ಬರುವಾಗ ಇಬ್ಬರು ಇಲ್ಲವೇ ಮೂರು ಜನ ಮಕ್ಕಳನ್ನು ಕರ್ತಾ ಇರ್ತಾರೆ. ಬಡವರಾಗಿರ್ತಾರೆ. ಪಾಪ ಅವರಿಗೆ ಸರಿಯಾದ ಬಟ್ಟೆ ಇರಲ್ಲ, ತಂದೆಗೂ ತಾಯಿಗೂ ಸರಿಯಾದ ವಸ್ತ್ರ ಇರಲ್ಲ. ಅವರು ಧರಿಸಿದ ವಸ್ತ್ರ ನೋಡಿದ್ರೆ ಗೊತ್ತಾಗುತ್ತೆ ಪಾಪ ಇವರು ಬಡವರೆಂದು. ಆದರೆ ವಿಚಿತ್ರವೇನೆಂದರೆ ಅವರು ಬಂದ ತಕ್ಷಣವೇ ಅವರಿಗಿರುವ ಇಬ್ಬರು ಇಲ್ಲವೇ ಮೂರು ಜನ ಮಕ್ಕಳು ಎರಡೂ ಕೈಗಳನ್ನು ಜೋಡಿಸಿ ಶಲೋಮಣ್ಣ ಅನ್ನುತ್ತಾರೆ, ಇಲ್ಲವೇ ಶಲೋಮಯ್ಯ ಅವರೇ. ಆ ಎರಡು ಕೈ ಹಾಗೆ ಜೋಡಿಸಿ ಕದಲದೆ ನಿಲ್ಲುತ್ತಾರೆ. ಪ್ರಾರ್ಥಿಸುವಾಗಲೂ ಕೂಡ ಎರಡು ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆಯಲ್ಲಿ ಅವರು ಐಕ್ಯವಾಗಿರುವಾಗ ಅದನ್ನು ಗಮನಿಸಿದ ನಾನು ಒಬ್ಬ ಸೇವಕನಾಗಿ ಎಷ್ಟೋ ಸಂತೋಷಿಸಿದೆ. ಮಗನನ್ನು ಕರೆತಂದು ಮಗಳನ್ನು ಕರೆತಂದು ಪ್ರಾರ್ಥನೆ ಮಾಡಿರಿ, ಬಹಳ ತುಂಟನಾಗಿದ್ದಾನೆ, ಸ್ವಲ್ಪವೂ ನಮ್ಮ ಮಾತು ಕೇಳಲ್ಲ ಎಂದು ಹೇಳುವಾಗ ಹೇಳುವ ಅಗತ್ಯ ಇಲ್ಲಮ್ಮ, ನಾನೇ ನೋಡ್ತಾ ಇದ್ದೇನಲ್ಲವೇ ಅನ್ನುತ್ತೇನೆ. ಲೋಪ ಎಲ್ಲಿದೆ ಗೊತ್ತಾ? ಹೇಳ್ತೇನೆ ಕೇಳಿ. ಆತ್ಮಿಕತೆಯಲ್ಲಿ ಲೋಪ ಇದೆ. ತಂದೆ ಏನನ್ನು ಮಾಡುವುದನ್ನು ಮಕ್ಕಳು ನೋಡುತ್ತಾರೋ, ತಾಯಿ ಏನನ್ನು ಮಾಡುವುದನ್ನು ಮಕ್ಕಳು ನೋಡುತ್ತಾರೋ, ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಗಂಡನ ಮೇಲೆ ಹೆಂಡತಿ ಸಿಟ್ಟಾಗುತ್ತಿರುವುದಾದರೆ, ಹೆಂಡತಿ ಮೇಲೆ ಗಂಡ ಸಿಟ್ಟಾಗುತ್ತಿರುವುದಾದರೆ, ಸಿಟ್ಟಿನಿಂದ ಬೈದಾಡಿಕೊಳ್ಳುತ್ತಿರುವುದಾದರೆ ಇದೆಲ್ಲ ಮಕ್ಕಳು ನೋಡ್ತಾರೆ. ಅದೇ ರೀತಿಯಾಗಿ ಅವರು ಕೂಡ ರಿಪೀಟ್ ಮಾಡ್ತಾರೆ. ಈ ದಿನ ಪೇರೆಂಟ್ಸ್, ಈ ದಿನ ನೀವು ಹೇಳ್ತಾ ಇದ್ದೀರಿ ನಾವು ನಮ್ಮ ಮಕ್ಕಳಿಗೆ ಪ್ರೀತಿಸುತ್ತೇವೆ ಎಂಬುದಾಗಿ. ನಿಜವಾಗ್ಲೂ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸುವುದಾದರೆ ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸಿ. ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸುವುದು ಅಂದರೆ ಅವರು ಕೋರಿಕೊಂಡದ್ದೆಲ್ಲ ಕೊಡಿಸಿರಿ ಎಂದು ಹೇಳ್ತಾ ಇಲ್ಲ ಪ್ರಿಯರೇ.
ಬಹಳ ಜನ ತಂದೆ ತಾಯಿಗಳು ನಾವು ನಮ್ಮ ಮಕ್ಕಳನ್ನು ಪ್ರೀತಿಸ್ತಿದ್ದೇವೆ ಅಂತ ಅಂದುಕೊಳ್ತಾರೆ. ಆದರೆ ಅವರು ಪ್ರೀತಿಸ್ತಾ ಇಲ್ಲ, ಆದರೆ ಬಹಳ ಮುದ್ದಾಗಿ ಬೆಳೆಸ್ತಾ ಇದ್ದಾರಷ್ಟೇ. ಪ್ರೀತಿಸುವಂಥದ್ದು ಬೇರೆ, ಮುದ್ದಾಗಿ ಬೆಳೆಸೋದು ಬೇರೆ. ಆದರೆ ಬೈಬಲ್ ಹೇಳುತ್ತೆ, ಪ್ರೀತಿಸುವ ತಂದೆ ತನ್ನ ಮಕ್ಕಳನ್ನು ಶಿಕ್ಷಿಸುತ್ತಾನೆ, ಮಕ್ಕಳನ್ನು ಗದರಿಸುತ್ತಾನೆ. ಆದರೆ ಈ ದಿನ ಈ ಸಂದೇಶ ಕೇಳುವಂತಹ ತಂದೆಯಂದಿರಲ್ಲಿ ತಾಯಿಯಂದಿರಲ್ಲಿ, ನಮ್ಮ ಮಗ ಸ್ವಲ್ಪವೂ ಮಾತು ಕೇಳಲ್ಲ, ನಮ್ಮ ಮಗ ನಮಗೆ ತಿರುಗಿ ಬೀಳ್ತಾನೆ, ಬಹಳ ಸಿಟ್ಟಿನಿಂದ ನಡ್ಕೊಳ್ತಾನೆ, ಬಾಯಿಗೆ ಬಂದಂತೆ ಮಾತಾಡುತ್ತಾನೆ, ಅವನು ಕೋರಿಕೊಂಡದನ್ನು ಕೊಡಿಸದಿದ್ದರೆ ಮನೆಯನ್ನೆಲ್ಲ ತಿಪ್ಪೆಯನ್ನಾಗಿ ಮಾಡ್ತಾನೆ. ಈ ರೀತಿಯ ಕಂಪ್ಲೇಂಟ್ಸ್ಗಳು ನಿಮ್ಮಲ್ಲಿರಬಹುದು. ಕಾರಣವೇನು? ಕಾರಣ ಎಲ್ಲಿದೆ? ಲೋಪ ಎಲ್ಲಿದೆ? ದಯವಿಟ್ಟು ಗಮನಿಸಿ ಪ್ರಿಯರೇ. ಮಕ್ಕಳಿಗೆ ನೀವು ಅವರು ಕೇಳಿದ್ದನ್ನು ಕೊಡಿಸದಿದ್ದರೆ ಮನೆಯನ್ನೆಲ್ಲ ತಿಪ್ಪೆ ಮಾಡುತ್ತಾ ಇರುವುದಾದರೆ ನಿಮ್ಮ ಪೋಷಣೆಯಲ್ಲಿಯೇ ಲೋಪವಿದೆ. ಸಾಧಾರಣವಾಗಿ ಹೊಸದಾಗಿ ಹುಟ್ಟಿರುವಂತಹ ಮಕ್ಕಳಿಗೆ ಹಸುವೆ ಆದಾಗ ಏನ್ ಮಾಡ್ತಾರೆ? ಅಳ್ತಾರೆ. ಯಾಕೆಂದರೆ ಅವರಿಗೆ ಮಾತಾಡಲು ಕೈಲಾಗದೇ ಇರುವುದರಿಂದ ಅವರು ಸಾಧಾರಣವಾಗಿ ಅಳ್ತಾರೆ. ಹಸುಕೂಸುಗಳನ್ನು ನೋಡ್ರಿ, ಅವರಿಗೆ ಹಾಲು ಬೇಕಾದಾಗ ಅಳುತ್ತಾರೆ, ಕಿರ್ಚಿ ಕಿರ್ಚಿ ಅಳುತ್ತಾರೆ. ಹಾಗೆ ಅಳುವಾಗ ತಾಯಿ ಬಂದು ಏನ್ ಮಾಡ್ತಾಳೆ? ತಕ್ಷಣ ಬಂದು ಹಾಲು ಕುಡಿಸುತ್ತಾಳೆ. ಹಾಲು ಕುಡಿಸಲು ಆರಂಭಿಸುವಾಗ ಅವನು ಎಷ್ಟೋ ಮೌನವಾಗಿದ್ದು ಕುಡಿತಾನೆ, ನಿದ್ರೆ ಮಾಡ್ತಾನೆ. ಮತ್ತೆ ನಿದ್ದೆಯಿಂದ ಎದ್ದೇಳುವಾಗ ಮಗುವಿಗೆ ಹಸುವೆ ಆಗತ್ತೆ. ಹಸುವೆ ಆಗುವಾಗ ಆ ಮಗು ನಿಮ್ಗೆ ಹೇಳಲಿಕ್ಕಾಗುತ್ತಾ? ಇನ್ನೂ ಮಾತೇ ಬರಲ್ಲ, ಹಸು ಕೂಸಾಗಿರುತ್ತೆ. ಕೆಲವು ತಿಂಗಳಿನ ಮಗು ಯಾವ ರೀತಿ ತನ್ನ ಹಸುವೆ ನಿಮಗೆ ತಿಳಿಸಬಲ್ಲನು? ಆ ಮಗು ಅಳುತ್ತೆ. ಹಾಗೆ ಅತ್ತ ತಕ್ಷಣ ತಾಯಿ ಬಂದು ಹಾಲು ಕುಡಿಸುತ್ತಾಳೆ. ಆ ಮಗುವಿಗೆ ಅರ್ಥವಾದದ್ದೇನೆಂದರೆ, ನನಗೆ ಬೇಕಾದದ್ದೇನಾದರೂ ಹೊಂದಿಕೊಳ್ಳಬೇಕಾದರೆ ಏನ್ ಮಾಡಬೇಕು? ಅಳಬೇಕು. ಏನಾದರೂ ಬೇಕಾದಾಗ ಅಳ್ತಾರೆ. ಅತ್ತರೆ ಸಿಗುತ್ತೆ ಎಂಬ ಭಾವನೆ ಅದು ಕೇವಲ ಮಾತುಗಳು ಬರದೇ ಇರುವ ಮಕ್ಕಳಿಗೆ ಮಾತ್ರವೇ. ಮಾತುಗಳು ಬಂದ ನಂತರ, ಮಾತು ಕಲಿತ ನಂತರ ತಂದೆ ತಾಯಿಗಳೇ ನೀವು ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಏನೆಂದರೆ ಆ ಮಗು ಅಳುವುದನ್ನು ನಿಲ್ಲಿಸಬೇಕು. ನನಗೂ ಕೂಡ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರು ಕೂಡ ಚಿಕ್ಕಂದಿನಲ್ಲಿ ಅತ್ತಿದ್ರು. ಅವರು ಅತ್ತ ಪ್ರತಿ ಸಾರಿ ನನ್ನ ಹೆಂಡತಿ ಅವರಿಗೆ ಹಾಲು ಕುಡಿಸಿದಳು. ಅವರು ಅತ್ತ ಪ್ರತಿ ಸಾರಿ ಅವರಿಗೆ ಲಾಲಿ ಜೋಗುಳ ಹಾಡಿದಳು. ಆ ಮಕ್ಕಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಆಹಾರದಿಂದ ಪೋಷಿಸಿದಳು. ಆದರೆ ಒಂದು ಟೈಮ್ ಬಂದ ನಂತರ ನನ್ನ ಮಕ್ಕಳಿಗೆ ಒಂದು ಖಚಿತವಾದ ಕಂಡೀಷನ್ ಹಾಕಿದೆ. ಏನೆಂದು ಗೊತ್ತಾ? ನಿಮಗೆ ಏನಾದರೂ ಬೇಕಾದಾಗ ಮರ್ಯಾದೆಯಿಂದ ಕೇಳ್ರಿ, ಅತ್ತರೆ ಮಾತ್ರ ಯಾವುದೊಂದು ಕೂಡ ಈ ಮನೆಯಲ್ಲಿ ನಿಮಗೆ ಸಿಗೋದಿಲ್ಲ. ಒಂದು ವೇಳೆ ನೀವು ಬೇಡಿಕೊಂಡದ್ದು ಅವಶ್ಯಕವಾಗಿರೋದಾದ್ರೆ ತಂದೆಯಾಗಿ ನಾನು ಕೊಡಿಸ್ತೇನೆ, ತಾಯಿಯಾಗಿ ಅವಳು ಕೊಡಿಸ್ತಾಳೆ. ಒಂದು ವೇಳೆ ನೀವು ಕೇಳಿದ್ದು ನಾನು ಕೊಡಿಸದಿದ್ದರೆ ಕಣ್ಣಲ್ಲಿ ನೀರು ಬರಬಾರ್ದು. ಚಿಕ್ಕ ಮಕ್ಕಳನ್ನು ನೋಡಿರಿ, ಅವರು ಕೇಳಿದ್ದನ್ನು ಕೊಡಿಸದಿದ್ದರೆ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಉಕ್ಕಿ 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 ಅವರ ಕಣ್ಣೊಳಗಡೆಯಿಂದ ಕಣ್ಣೀರು ಉಕ್ಕಿ ಉಕ್ಕಿ ಹರಿಯುತ್ತಾ ಇರ್ತವೆ, ಬಳಬಳ ಬಳಬಳ ಅಂತ ಸುರಿತವೆ. ಏನು ಕಣ್ಣೀರು ಸುರಿತವೆ. ಅದನ್ನು ನೋಡಿದಾಗ ಸಾಧಾರಣವಾಗಿ ಪೇರೆಂಟ್ಸ್ ಆದ ನಾವು ಏನ್ ಮಾಡ್ತೇವೆ ಹೇಳಿ? ನಮ್ಮ ಮನಸ್ಸು ಕರಗಿ ಹೋಗ್ತದೆ. ಅವರಿಗೆ ಅರ್ಥವಾಗುವುದೇನೆಂದರೆ, ನಾವು ಒಂದು ವೇಳೆ ಅಳುವುದಾದರೆ ನಮ್ಮ ಆಟ ಸಾಗುತ್ತದೆ ಎಂದು. ಆ ಮಗು ಅಳ್ತಿದ್ದಾನೆ, ಕಣ್ಣಲ್ಲಿ ನೀರು ತರ್ತಿದ್ದಾನೆ ಅಂದುಕೊಂಡು ಸ್ವತಃವಾಗಿ ಪ್ರೀತಿಸುವ ತಂದೆ ತಾಯಿಗಳಾಗಿ ನೀವು ಏನ್ ಮಾಡ್ತೀರಿ ಗೊತ್ತಾ? ಮಗನು ಅಳ್ತಿದ್ದಾನಲ್ಲವೇ, ಮಗಳು ಅಳ್ತಿದ್ದಾಳಲ್ಲವೇ, ತಾಯಿ ಕೂಡ ಅಷ್ಟೇ, ತಂದೆ ಕೂಡ ಅಷ್ಟೇ, ಪರವಾಗಿಲ್ಲ ಕಣೆ, ಮಗು ಅಳ್ತಿದೆ ಅಲ್ಲವೇ, ಆ ದುಡ್ಡು ಕೊಟ್ಟು ಕಳಿಸು, ಬೇಕಾದದ್ದು ಕೊಂಡ್ಕೊಳ್ತಾರೆ ಎಂದು ಹೇಳ್ತೇವೆ ನಾವು. ಅದು ಅಪಾಯ. ಮಕ್ಕಳಿಗೆ ತಿಳುವಳಿಕೆ ಬಂದ ನಂತರ ನೀವು ಅವರಿಗೆ ಪ್ರೀತಿಸುವ ವಿಷಯವನ್ನು ಅವರಿಗೆ ತಿಳಿಯಪಡಿಸುವ ಪ್ರಕ್ರಿಯೆಯಲ್ಲಿ ಅವರು ಏನನ್ನು ಕೋರುತ್ತಾರೋ ಅದನ್ನು ಕೊಡಿಸುವ ಅಭ್ಯಾಸ ಬಿಟ್ಟು ಬಿಡಿರಿ. ಪ್ರೀತಿಸುವುದು ತಪ್ಪಲ್ಲ, ಆದರೆ ಮುದ್ದಾಗಿ ಬೆಳೆಸುವುದು ಮಾತ್ರ ನೂರಕ್ಕೆ ನೂರರಷ್ಟು ತಪ್ಪು. ಮುದ್ದಾಗಿ ಬೆಳೆಸುವುದು ಅಂದರೆ ಅರ್ಥವೇನು? ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮನೆಗಳಲ್ಲಿ ಒಬ್ಬನೇ ಮಗ ಇರ್ತಾನೆ, ಒಬ್ಬಳೇ ಮಗಳಿರ್ತಾಳೆ, ಹಾಗಾಗಿ ಬಹಳ ಮುದ್ದಾಗಿ ಬೆಳೆಸುತ್ತಾರೆ. ಎಷ್ಟೇ ತಪ್ಪು ಮಾಡಿದಾಗ್ಯೂ ಕೂಡ ಸರಿಪಡಿಸಲಾರದೆ, ಗದರಿಸಲಾರದೆ ಆ ಮಕ್ಕಳನ್ನು ಹಾಗೆ ಬೆಳೆಸುವಂಥದ್ದು ಬಹಳ ಪ್ರಮಾದ. ದೇವರು ನನಗೆ ಕೊಟ್ಟಂತಹ ಮಕ್ಕಳನ್ನು ನಾನು ಅಂದುಕೊಳ್ತೇನೆ, ಸಾಧಾರಣವಾಗಿ ನಾನು ಅವರಿಗೆ ಶಿಕ್ಷಿಸಿದಷ್ಟು ಬಹುಶಃ ಬೇರೆ ಯಾವ ಪೇರೆಂಟ್ಸ್ ಶಿಕ್ಷಿಸುವುದಿಲ್ಲವೇನೋ, ಅಷ್ಟೊಂದು ಶಿಕ್ಷಿಸಿದ್ದೇನೆ. ಅವರು ತಪ್ಪು ಮಾಡಿದಾಗ ಬಹಳವಾಗಿ ಅವರನ್ನು ಶಿಕ್ಷಿಸಿದ್ದೇನೆ. ಅವರಿಗೆ ವಿಧಿಸುವ ಮೊದಲ ಶಿಕ್ಷೆ ಏನು ಗೊತ್ತಾ? ಅವರೊಂದಿಗೆ ನಾನು ಮಾತಾಡಲ್ಲ, ಅವರೊಂದಿಗೆ ನಾನು ಮಾತಾಡಲ್ಲ, ನಾನು ಮೌನವಾಗಿರ್ತೇನೆ ಅಷ್ಟೇ. ಬೇಡ ಅಂದಿದ್ದನ್ನು ಅವರು ಮಾಡುವಾಗ ಮೊದಲು ನಾನು ಮಾಡುವ ಕೆಲಸ ಏನು ಗೊತ್ತಾ? ಮೌನವಾಗಿರ್ತೇನೆ, ಮಾತೇ ಆಡಲ್ಲ. ಸಾಧಾರಣವಾಗಿ ಒಟ್ಟಿಗೆ ಸೇರಿ ಊಟ ಮಾಡುತ್ತೇವೆ, ಒಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತೇವೆ. ಅವರೊಂದಿಗೆ ಊಟ ಮಾಡಲ್ಲ, ಅವರೊಂದಿಗೆ ಪ್ರಾರ್ಥಿಸಲ್ಲ, ಅವರೊಂದಿಗೆ ಮಾತಾಡಲ್ಲ. ಒಂದು ದಿನ ನನ್ನ ಮಗ ನನ್ನ ಬಳಿಗೆ ಬಂದು, ನಾನು ಸೋಫಾದಲ್ಲಿ ಕೂತ್ಕೊಂಡ್ರೆ ನನ್ನ ಪಕ್ಕದಲ್ಲಿಯೇ ಮೊಳಕಾಲೂರಿ ಒಂದು ಮಾತು ಹೇಳ್ದ, ಡ್ಯಾಡಿ, ತಪ್ಪು ಮಾಡಿದ್ರೆ ಸಾಧ್ಯವಾದಷ್ಟು ಹೊಡೀರಿ ಅಷ್ಟೇ ಹೊರತು ದಯವಿಟ್ಟು ಮಾತಾಡಲಾರದೆ ಮಾತ್ರ ಇರಬೇಡಿರಿ, ತಾಳಲಿಕ್ಕಾಗ್ತಾ ಇಲ್ಲ ಅಂದ. ಅದು ಎಲ್ಲದಕ್ಕಿಂತಲೂ ಬಹಳ ತೀವ್ರವಾದ ಶಿಕ್ಷೆಯಾಗಿದೆ. ಪ್ರೀತಿಯನ್ನು ಹಂಚಿಕೊಡುವಂತಹ ತಂದೆಯಾಗಿ ತಾಯಿಯಾಗಿ ಆ ಪ್ರೀತಿಗೆ ಮಕ್ಕಳನ್ನು ಅಭ್ಯಾಸ ಮಾಡುವಾಗ ಆ ಮಕ್ಕಳನ್ನು ಪ್ರೀತಿಸುವ ತಂದೆಯಾಗಿರ್ಬೋದು, ಪ್ರೀತಿಸುವ ತಾಯಿಯಾಗಿರ್ಬೋದು, ಮಾತಾಡುವುದನ್ನು ಬಿಟ್ಟರೆ ಅದಕ್ಕಿಂತಲೂ ದೊಡ್ಡ ಪನಿಷ್ಮೆಂಟ್ ಬೇರೆ ಯಾವುದೂ ಇರೋದಿಲ್ಲ. ನಮಗೆ ಗೊತ್ತಿರುವಂತಹ ಒಂದು ಅದ್ಭುತವಾದ ಆಯುಧ ಯಾವುದೆಂದರೆ ಕೈಯೆತ್ತಿ ಹೊಡೆಯುತ್ತೇವೆ. ಏನ್ ಮಾಡ್ತೇವೆ? ಸಾಯುವಷ್ಟು ಹೊಡೆಯುತ್ತೇವೆ. ಮಕ್ಕಳು ತಪ್ಪು ಮಾಡುವಾಗ ಪ್ರೀತಿಯಿಂದ ಅವರನ್ನು ಸರಿಪಡಿಸುವುದರ ಬದಲಿಗೆ ನಾವು ಸಾಧಾರಣವಾಗಿ ಮಾಡೋದೇನೆಂದರೆ ಸಾಯುವಷ್ಟು ಹೊಡೆಯುತ್ತೇವೆ. ಅದು ಕರೆಕ್ಟ್ ಅಲ್ಲ. ಮಕ್ಕಳಿಗೆ ಗೊತ್ತಾಗಬೇಕಾದದ್ದೇನೆಂದರೆ, ನಾನು ತಪ್ಪು ಮಾಡುವುದಾದರೆ ತಂದೆ ದುಃಖ ಪಡ್ತಾನೆ, ತಾಯಿ ದುಃಖ ಪಡ್ತಾಳೆ, ಅವರು ಹೃದಯದಲ್ಲಿ ನೊಂದುಕೊಳ್ತಾರೆ, ಅವ್ರ ಮನಸ್ಸಲ್ಲಿ ದುಃಖ ಪಡ್ತಾರೆ ಎಂದು ಅವರಿಗೆ ಅರ್ಥ ಆಗುವ ಹಾಗೆ ನಾವು ಬೆಳೆಸುವುದಾದರೆ ಅದು ಖಚಿತವಾಗಿಯೂ ಅವರಿಗೆ ಬಹಳ ಪ್ರಭಾವ ಬೀರುತ್ತೆ. ನಾನು ಮಾತಾಡುವುದನ್ನು ಬಿಟ್ಟರೂ ಕೂಡ ಅವರಲ್ಲಿ ಮಾರ್ಪಡುವಿಕೆ ಬರಲ್ಲ ಅಂದ್ಕೊಳ್ಳೋಣ. ಸೆಕೆಂಡ್ ನಾನು ಮಾಡೋದೇನೆಂದರೆ ಊಟ ಮಾಡೋದನ್ನು ಬಿಡ್ತೇನೆ. ಮಕ್ಕಳೇ, ನೀವು ಮಾಡಿರುವ ಹುಚ್ಚು ಕೆಲಸಕ್ಕಾಗಿ ಡ್ಯಾಡಿ ಊಟ ಮಾಡಿಲ್ಲ.
ಆ ಮಾತು ಆ ಮಕ್ಕಳು ಕೇಳಿದ ನಂತರ, ಅಯ್ಯೋ, ನಮಗೋಸ್ಕರ ಡ್ಯಾಡಿ ಯಾಕೆ ಉಪವಾಸ ಇರಬೇಕು, ನಮಗೋಸ್ಕರ ಯಾಕೆ ಡ್ಯಾಡಿ ಆಹಾರ ತಿಂಡಿ ಇಲ್ಲದೆ ಇಷ್ಟೊಂದು ದೊಡ್ಡ ಸೇವೆ ಇಟ್ಕೊಂಡು ಯಾಕೆ ಅವರನ್ನು ಹಾಗಿರುವಂತೆ ಮಾಡಬೇಕು? ಆಗ ಖಚಿತವಾಗಿ ನನ್ನ ಬಳಿಗೆ ಬಂದು, ಡ್ಯಾಡಿ ಸಾರಿ ಡ್ಯಾಡಿ, ನಾ ಮಾಡಿದ್ದು ತಪ್ಪು, ದಯವಿಟ್ಟು ನೀವು ಊಟ ಮಾಡಲಾರದೆ ಇರಬೇಡಿ, ಬನ್ನಿ ಡ್ಯಾಡಿ, ಪ್ಲೀಸ್ ಬನ್ನಿ ಡ್ಯಾಡಿ ಎಂದು ಕರೆಯುತ್ತಾರೆ. ಪ್ರೀತಿಸುವಂತಹ ತಂದೆ ತನ್ನ ಮಕ್ಕಳನ್ನು ಶಿಕ್ಷಿಸುತ್ತಾನೆ. ಬೆಲ್ಟ್ ಹಿಡ್ಕೊಂಡು ಹೊಡೆಯೋದಲ್ಲ, ಬೆತ್ತದಿಂದ ಬಾರಿಸೋದಲ್ಲ, ನಮ್ಮ ಮಕ್ಕಳನ್ನು ಪ್ರೀತಿಯಿಂದಲೂ ಕೂಡ ಶಿಕ್ಷಿಸಬಹುದು. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ ನೋಡಿ, ಒಬ್ಬ ತಾಯಿ ತನ್ನ ಮಗಳನ್ನು ಪ್ರೀತಿಸುವುದು ತಪ್ಪಲ್ಲ, ಪ್ರೀತಿಸಬೇಕು. ಆ ಪ್ರೀತಿಯಲ್ಲಿ ಬಹಳ ಸಡಿಲುತನ ಕೊಡಬಾರದು. ಆ ಸಡಿಲುತನವೇ ಕೊನೆಗೆ ಆ ಮಗಳು ಪ್ರಾಣ ಕಳೆದುಕೊಳ್ಳುವಂತೆ ಮಾಡುತ್ತೆ. ಈ ದಿನ ಈ ವಾಕ್ಯ ಕೇಳುತ್ತಿರುವ ತಂದೆ ತಾಯಿಗಳಲ್ಲಿ ಬಹಳಷ್ಟು ಜನ ತಮ್ಮ ಮಕ್ಕಳನ್ನು ಪ್ರೀತಿಸುವುದರ ಬದಲಿಗೆ ಮುದ್ದಾಗಿಯೇ ಬೆಳೆಸುತ್ತಿದ್ದಾರೆ. ಅದೇ ವಾಸ್ತವ. ಒಂದು ವೇಳೆ ಈ ದಿನ ನಿಮ್ಮ ಮಕ್ಕಳು ತಪ್ಪು ಮಾಡುತ್ತಿದ್ದಾಗಿಯೂ, ಅವರ ಮಾತಿನ ವಿಧಾನ ಆಗಿರ್ಬೋದು, ಅವರ ವರ್ತನೆ ಆಗಿರ್ಬೋದು, ಅವರ ಪದ್ಧತಿ ಆಗಿರ್ಬೋದು, ದೇವರಿಗೂ ನಿಮಗೂ ವ್ಯತಿರೇಕವಾಗಿ, ಅಭ್ಯಂತರಕರವಾಗಿ, ಅವಮಾನಕರವಾಗಿ ಇರುವಾಗ ನೀವು ಸ್ವಲ್ಪವೂ ಲೆಕ್ಕಿಸಲಾರದೆ, ಇದು ಈ ವಯಸ್ಸಲ್ಲಿ ಸಾಧಾರಣವೇ, ಚಿಕ್ಕ ಮಕ್ಕಳಲ್ಲವೋ ಎಂದು ಯೋಚಿಸಿ ನಿಮ್ಮ ಅತಿಯಾದ ಪ್ರೀತಿಯ ನಿಮಿತ್ತ ನೀವು ನಿಮ್ಮ ಮಕ್ಕಳನ್ನು ಆತ್ಮಿಕವಾಗಿ ಬೆಳೆಸಲಾರದೆ, ಪ್ರೀತಿಯಿಂದ ಬೆಳೆಸಲಾರದೆ, ಪ್ರಾರ್ಥನೆಯಿಂದ ಬೆಳೆಸಲಾರದೆ, ಪರಿಶುದ್ಧರನ್ನಾಗಿ ಬೆಳೆಸದೆ ಇಷ್ಟ ಬಂದಂತೆ ಬೆಳೆಸುವುದಾದರೆ ಖಚಿತವಾಗಿಯೂ ಅದಕ್ಕೆ ಬೆಲೆ ಕಟ್ಟುವಂಥದ್ದು ತಪ್ಪಿದ್ದಲ್ಲ. ನನ್ನ ಆಸೆ ಏನೆಂದರೆ, ಸಭಾಪಾಲಕನಾಗಿ ಯಾರೊಬ್ಬರೂ ಕೂಡ ಈ ರೀತಿಯಾಗಿ ತಮ್ಮ ಮಕ್ಕಳನ್ನು ದೂರ ಮಾಡಿಕೊಳ್ಳಬಾರದು ಎಂದು ಕೋರುತ್ತೇನೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಅದ್ಭುತವಾದ ನಿಮ್ಮ ಸನ್ನಿಧಿಯಲ್ಲಿ ಈ ರೀತಿಯಾಗಿ ಕೂಡಿ ಬಂದು ದೇವರೇ, ಶ್ರೇಷ್ಠವಾದ ನಿಮ್ಮ ವಾಕ್ಯದ ಮೂಲಕ ನಮ್ಮ ಜೀವಿತ ತಿದ್ದುಕೊಳ್ಳುವ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕುಟುಂಬವಾಗಿ ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಪ್ರೀತಿಯಿಂದ, ಪ್ರಾರ್ಥನೆಯಿಂದ, ಪರಿಶುದ್ಧತೆಯಿಂದ ಬೆಳೆಸಬೇಕೆಂದು ಶ್ರೇಷ್ಠವಾದ ಸಂದೇಶದಿಂದ ನಮಗೆ ಕಲಿಸಿದ್ದೀರಿ. ದೇವರೇ, ಜೀವನದ ಮೌಲ್ಯಗಳಿಂದ ನಮ್ಮ ಮಕ್ಕಳನ್ನು ಬೆಳೆಸುವ ಶಕ್ತಿ ನಮಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ಎಲ್ಲರಿಗೂ shalom. ನನ್ನ ಹೆಸರು ರಾಮ್ಕಿಶೋರ್. ನನ್ನ ತಂದೆ ಆರ್ ಎಂ ಪಿ ಡಾಕ್ಟರ್ ಆಗಿದ್ದಾರೆ. ಆದರೆ ವಿಪರೀತವಾಗಿ ಕುಡಿತಾ ಇದ್ದರು. ತಾನು ದುಡಿದ ದುಡ್ಡನ್ನೆಲ್ಲ ಕುಡಿದು ಹಾಳು ಮಾಡ್ತಾ ಇದ್ದ. ಮನೆಗೆ ಒಂದು ರೂಪಾಯಿ ಕೊಡ್ತಿರ್ಲಿಲ್ಲ. ಸ್ವಲ್ಪವೂ ಕೂಡ ಕುಟುಂಬವನ್ನು ನೋಡಿಕೊಳ್ಳುತ್ತಾ ಇರಲಿಲ್ಲ. ಕುಡಿದು ಬಂದು ನನ್ನ ತಾಯಿಗೆ ಹೊಡಿತಾ ಇದ್ದ, ಜಗಳ ಮಾಡ್ತಾ ಇದ್ದ.
ನಮಗೆ ಸರಿಯಾಗಿ ನೋಡಿಕೊಳ್ಳಲಾರದೆ ಮನೆಯಲ್ಲಿ ಯಾವಾಗಲೂ ಜಗಳವಾಡ್ತಾ ಇದ್ದ ಮತ್ತು ನಮ್ಮ ಮನೆಯಲ್ಲಿ ಶಾಂತಿ ಸಮಾಧಾನ ಇರ್ತಾ ಇರಲಿಲ್ಲ. ಜನರ ಮುಂದೆ ತಲೆ ಎತ್ತಲಾರದ ಪರಿಸ್ಥಿತಿ ನಮ್ಮದಾಗಿತ್ತು. ಕುಟುಂಬ ಪೋಷಿಸುವುದಕ್ಕಾಗಿ ನಮ್ಮ ತಾಯಿ ಕೂಲಿ ಕೆಲಸ ಮಾಡಿ ಬಂದ ದುಡ್ಡಿನಿಂದ ನಮ್ಮನ್ನು ಸಾಕುತ್ತಿದ್ದಳು. ನಾನೇನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುವ ಆಸೆ ನನಗಿತ್ತು. ಆದರೆ ಓದುವುದಕ್ಕಾಗಿ ನನ್ನ ತಂದೆ ದುಡ್ಡೇ ಕೊಡ್ತಿರ್ಲಿಲ್ಲ. ನಮ್ಮಮ್ಮ ತರುವ ದುಡ್ಡೇನೋ ನಮ್ಮನ್ನು ಸಾಕುವುದಕ್ಕಾಗೇ ಸಾಲುತ್ತಿರಲಿಲ್ಲ. ನಾನು ಫೀಸ್ ಕಟ್ಟಲಾರದ ಪರಿಸ್ಥಿತಿ ಇತ್ತು. ಈಗ ಹೇಗಾದರೂ ಮಾಡಿ ಓದಬೇಕಂದ್ಕೊಂಡು ನಾನು ಸಿಟಿಗೆ ಬಂದೆ. ಒಂದು ಜ್ಯೂಸ್ ಶಾಪಲ್ಲಿ ಕೆಲಸ ಮಾಡುತ್ತಾ ಬಂದಿರುವ ದುಡ್ಡಿನಿಂದ ನನ್ನ ಕಾಲೇಜ್ ಫೀಸ್ ಕಟ್ಟುತ್ತಾ, ಬುಕ್ಸ್ ಕೊಂಡುಕೊಳ್ಳುತ್ತಾ ಹೀಗೆ ನಾನು ಪಿ ಯು ಸಿವರೆಗೂ ಓದಿದೆನು. ನಮ್ಮ ಮನೆ ಪರಿಸ್ಥಿತಿ ಮಾತ್ರ ಹಾಗೇ ಇತ್ತು. ಯಾವುದಾದರೂ ಒಂದು ಉದ್ಯೋಗ ಮಾಡಿ ಕುಟುಂಬಕ್ಕೆ ಆಧಾರವಾಗಿರಬೇಕೆಂದು ಓದುವುದು ಬಿಟ್ಟು ಎಷ್ಟೋ ಉದ್ಯೋಗ ಹುಡುಕಿದರೂ ಸಹ ಒಂದು ಉದ್ಯೋಗ ಸಿಗಲಿಲ್ಲ. ಇನ್ನೇನು ನನಗೆ ಉದ್ಯೋಗ ಸಿಗುವುದಿಲ್ಲವೋ, ನಾನು ಕುಟುಂಬಕ್ಕೆ ಆಧಾರವಾಗುವುದಿಲ್ಲವೋ ಎಂಬ ನಿರಾಶೆಗೆ ಗುರಿಯಾದೆನು. ಅಂತಹ ಸಮಯದಲ್ಲಿ ಮೊದಲ ಬಾರಿಗೆ ಒಬ್ಬ ಸಹೋದರನ ಮೂಲಕ calvary ಟೆಂಪಲ್ಗೆ ಬಂದೆ. ಬಂದ ದಿನವೇ ದೈವ ಸೇವಕರ ಮೂಲಕ ದೇವರು ನನ್ನೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತನಾಡಿದರು.
ಸಹೋದರ ಸಹೋದರಿ, ತಮ್ಮ ತಂಗಿಯಂದಿರೇ, ನಿಮ್ಮ ಕೆರಿಯರ್ ಚೆನ್ನಾಗಿರಬೇಕಾದರೆ, ನಿಮ್ಮ ಸ್ಟಡೀಸ್ ಚೆನ್ನಾಗಿರಬೇಕಾದರೆ, ನಿಮ್ಮ ಭವಿಷ್ಯ ಚೆನ್ನಾಗಿರಬೇಕಾದರೆ, ನಿಮ್ಮ ಕುಟುಂಬ ಕಟ್ಟಲ್ಪಡಬೇಕಾದರೆ, ನೀವು ಮಾಡುವ ಉದ್ಯೋಗ ಸ್ಥಿರಗೊಳ್ಳಬೇಕಾದರೆ ಅವರನ್ನು ತಪ್ಪದೇ ನೀವು ದೂರ ಮಾಡಬೇಕು. ಯಾರನ್ನು ದೂರ ಮಾಡಬೇಕು? ನಿಮ್ಮನ್ನು ಕೆಡಿಸುವವರನ್ನು, ಉದ್ಯೋಗ ಮಾಡದಂತೆ ಕೆಡಿಸುವವರನ್ನು, ಸಂಸಾರ ಮಾಡದಂತೆ ಕೆಡಿಸುವವರನ್ನು, ಸರಿಯಾಗಿ ಓದದಂತೆ ಕೆಡಿಸುವವರನ್ನು ನೀವು ತಪ್ಪದೆ ದೂರ ಮಾಡಿಕೊಳ್ಳಬೇಕು. ಅವರಿಂದ ದೂರ ಆಗಿ ಹೃದಯದಲ್ಲಿ ಆಲೋಚಿಸಿರಿ, ಯಾರಿಂದೆಲ್ಲ ನೀವು ದೂರ ಇರಬೇಕೆಂದು. ಹೀಗೆ ಇಂಥವರನ್ನೆಲ್ಲ ನೀವು ದೂರ ಇಡಲಾರದ ಹೊರತು ನಿಮ್ಮ ಜೀವಿತದಲ್ಲಿ ಸ್ಥಿರತೆಯನ್ನು ನೀವು ನೋಡುವ ಚಾನ್ಸ್ ಇರೋದಿಲ್ಲ.
ಈ ದೇವರ ವಾಕ್ಯ ಕೇಳಿದ ನಾನು ಎಷ್ಟೋ ಆದರಣೆಯನ್ನು ಹೊಂದಿ ಆದರಿಸಲ್ಪಟ್ಟೆ. ಸಭೆಯಲ್ಲಿ ನನ್ನ ಸುತ್ತಲಿರುವ ಸಹೋದರರಿಗೆ ನನ್ನ ಉದ್ಯೋಗಕ್ಕಾಗಿ ಪ್ರಾರ್ಥಿಸಿರಿ ಎಂದು ಹೇಳಿದ್ದೆ. ಸಹೋದರರು ಪ್ರಾರ್ಥಿಸಿದರು, ದೈವ ಸೇವಕರು ಕೂಡ ನನಗೋಸ್ಕರ ಪ್ರಾರ್ಥಿಸಿದರು. ದೇವರು ತಪ್ಪದೇ ನನಗೆ ಒಂದು ಉದ್ಯೋಗ ಕೊಡ್ತಾರೆಂಬ ಒಂದು ನಂಬಿಕೆಯಿಂದ ಅಲ್ಲಿಂದ ಹೋದೆ. ಆಗ ದೇವರು ನನ್ನ ಜೀವಿತದಲ್ಲಿ ಒಂದು ಅದ್ಭುತ ಮಾಡಿ ಫೈನಾನ್ಸ್ ಕಂಪನಿಯಲ್ಲಿ ನನಗೆ ಉದ್ಯೋಗ ಕೊಡಿಸಿದರು. ನನ್ನ ಸಂಬಳ ಹತ್ತು ಸಾವಿರ. ಕ್ರಮ ತಪ್ಪದೆ calvary ಟೆಂಪಲ್ಗೆ ಬರುತ್ತಾ ದೈವ ಸೇವಕರು ಸಾರುವ ಶುದ್ಧ ವಾಕ್ಯದಿಂದ ಎಷ್ಟೋ ಬಲಗೊಳ್ಳುತ್ತಿದ್ದೇನೆ. calvary ಟೆಂಪಲಲ್ಲಿ ಸಾರಲ್ಪಡುವ ಈ ದಿವ್ಯ ವಾಕ್ಯವನ್ನು calvary ಸ್ವರದ ಮೂಲಕ ಲಕ್ಷಾಂತರ ಜನರಿಗೆ ತಲುಪಿಸಬೇಕೆಂಬ ನಿರ್ಣಯವನ್ನು ನಾನು ತೆಗೆದುಕೊಂಡೆ. ನನಗೆ ಬರುವ ಸಂಬಳದಲ್ಲಿ ಮೊದಲನೇದಾಗಿ ದೇವರಿಗೆ ದಶಮ ಭಾಗವನ್ನು ಕೊಡುತ್ತಿದ್ದೆ ಮತ್ತು ಸ್ವಲ್ಪ ದುಡ್ಡು calvary ಸ್ವರಕ್ಕೆ ಸಹಾಯ ಮಾಡೋದಕ್ಕೋಸ್ಕರ ಕೂಡಿಡುತ್ತಾ ಇದ್ದೆ. ಉಳಿದ ದುಡ್ಡು ಮನೆಗೆ ಕಳಿಸುತ್ತಿದ್ದೆ.
ಈ ರೀತಿಯಲ್ಲಿ ಬರುವ ಸಂಪಾದನೆಯನ್ನು ಸ್ವಲ್ಪ ದುಡ್ಡನ್ನು ಕೂಡಿಸಿಟ್ಟು calvary ಸ್ವರದ ಮೂಲಕ ಲಕ್ಷಾಂತರ ಜನರಿಗೆ ಸುವಾರ್ತೆಯನ್ನು ತಲುಪಿಸಿದೆನು. ಈ ಸುವಾರ್ತೆ ಸೇವೆಗೆ ಸಹಾಯ ಮಾಡಿದುದರಿಂದ ದೇವರು ನನಗೆ ಮತ್ತೊಂದು ಕಂಪನಿಯಲ್ಲಿ ಹದಿನಾರು ಸಾವಿರ ಸಂಬಳ ಇರುವ ದೇವರು ಉದ್ಯೋಗವನ್ನು ಕೊಡಿಸಿದರು. ಅಷ್ಟೇ ಅಲ್ಲ, ನನ್ನ ಜೀವಿತವನ್ನು ನೋಡಿದ ನನ್ನ ತಂದೆ ಕೂಡ ಮಾರ್ಪಟ್ಟರು. ಈಗ ನಾನು ನನ್ನ ಕುಟುಂಬದವರು ಬಹಳ ಸಂತೋಷವಾಗಿದ್ದೇವೆ. ದೇವರ ವಾಕ್ಯದಿಂದ ನಮ್ಮನ್ನು ಮೇಲಿಂದ ಮೇಲೆ ಸರಿಪಡಿಸುವಂತಹ, ಬಲಪಡಿಸುವಂತಹ ದೈವ ಸೇವಕರಿಗೆ ನನ್ನ ವಂದನೆಗಳು. ಸಮಸ್ತ ಮಹಿಮೆ, ಘನತೆ, ಪ್ರಭಾವ ನನ್ನ ಯೇಸುವಿಗೆ ಮಾತ್ರ ಉಂಟಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು.
Calvary Temple birthday cake. Calvary Temple ಸದಸ್ಯರ ಕುಟುಂಬದಲ್ಲಿ ಯಾರದ್ದಾದರೂ ಜನ್ಮದಿನ ಬಂದಾಗ ಬ್ರದರ್ ಸತೀಶ್ ಕುಮಾರ್ ಅವರು ಅವರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ವಿಶಸ್ ಹೇಳಿ ಅವರಿಗೋಸ್ಕರ ಪ್ರಾರ್ಥಿಸುವಂತಹ ಆಸೆ ಎಷ್ಟೇ ಇದ್ದರೂ ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರಿರುವಂತಹ ಈ ದೊಡ್ಡ ಸಭೆಯಲ್ಲಿ ಅದು ಸಾಧ್ಯವಾಗದೇ ಇರುವುದರಿಂದ ಏನ್ ಮಾಡಬೇಕೆಂದು ದೇವರಿಗೆ ಕೇಳಿದಾಗ ದೇವರು ಕೊಟ್ಟ ಅದ್ಭುತವಾದ ಆಲೋಚನೆಯೇ ಈ Calvary temple ಬರ್ತ್ಡೇ ಕೇಕ್ಸ್ ಆಗಿದೆ. ಆ ರೀತಿಯಾಗಿ ಬ್ರದರ್ ಸತೀಶ್ ಕುಮಾರ್ ಅವರ ಪರವಾಗಿ ಒಂದು ಪ್ಯಾಕ್ನಲ್ಲಿ ಕೇಕನ್ನು, ಪ್ರಾರ್ಥನೆ ವಾಗ್ದಾನದೊಂದಿಗೆ ಕೂಡಿರುವ ಗ್ರೀಟಿಂಗ್ ಕಾರ್ಡನ್ನು, ಕ್ಯಾಂಡಲ್ಸ್, ಚಾಕ್ಲೇಟ್ಗಳನ್ನು ಕೊಟ್ಟು calvary temple ಪರವಾಗಿ ನೇರವಾಗಿ ಅವರ ಮನೆಗಳಿಗೆ ಕಳುಹಿಸಿ ಆ ದಿನ ಆ ಮನೆಯಲ್ಲಿ ಹುಟ್ಟುಹಬ್ಬದ ಸಂತೋಷ ಆಚರಿಸುವುದು calvary temple ಆದ್ಯತೆಯಾಗಿದೆ. calvary temple ಭಾನುವಾರದ ಮಧ್ಯಾಹ್ನ ಊಟದ ಏರ್ಪಾಟುಗಳು. ಭಾನುವಾರ ಬಹುದೂರ ಊರಿನಿಂದ ಬರುವಂತಹ ವಿಶ್ವಾಸಿಗಳಿಗೆ ಆರಾಧನೆ ಮುಗಿದ ನಂತರ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ಭಾನುವಾರ ಹದಿನೇಳು ಸಾವಿರಕ್ಕಿಂತಲೂ ಹೆಚ್ಚು ಜನ ತೃಪ್ತಿಯಿಂದ ಊಟ ಮಾಡಿ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. Calvary temple prayer tower. ಈ ಪ್ರೇಯರ್ ಟವರ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರತಿನಿತ್ಯವೂ ಪ್ರಪಂಚದ ನಾಲ್ಕು ದಿಕ್ಕುಗಳಿಂದ ಸಾವಿರಾರು ಜನರು ಫೋನ್ ಮಾಡಿ ಪ್ರಾರ್ಥನೆಗಾಗಿ ಕೇಳಿದಾಗ calvary ಪ್ರೇಯರ್ ಟವರ್ ತಂಡವು ವಿಶ್ವಾಸದಿಂದ ಭಾರದಿಂದ ಪ್ರಾರ್ಥಿಸಿದಾಗ ದೇವರು ಅದ್ಭುತವಾಗಿ ಉತ್ತರಿಸುತ್ತಿದ್ದಾರೆ. Calvary temple ಫಾರ್ಮಸಿ. ಸಭೆಯ ಸದಸ್ಯರಲ್ಲಿ ಬಡವರು, ಮಧ್ಯವರ್ಗದವರು ಔಷಧಿ ಕೊಂಡುಕೊಳ್ಳುವ ಅನುಕೂಲಕ್ಕಾಗಿ ಐವತ್ತು ಶೇಕಡರಷ್ಟು ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಕೊಡಲಾಗ್ತವೆ. ವಿಶೇಷವಾಗಿ ಅರವತ್ತು ವಯಸ್ಸು ಮೇಲ್ಪಟ್ಟ ವೃದ್ಧರಿಗೆ ಉಚಿತವಾಗಿ ಔಷಧಿಗಳು ಕೊಡಲಾಗ್ತವೆ. Calvary temple Sunday clinic. ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಬಡ ಜನರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ಒಂದು ಕಡೆ ಭಾರದಿಂದ ಪ್ರಾರ್ಥನೆ ಮಾಡಿದರು, ಇನ್ನೊಂದು ಕಡೆ ಸಂಡೇ ಕ್ಲಿನಿಕ್ ಮೂಲಕ ವೈದ್ಯರನ್ನು ಸಂಪರ್ಕಿಸಿ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದ್ದಾರೆ. Calvary temple ambulance. Calvary temple ಸಭೆಯ ಸದಸ್ಯರು ಅನಾರೋಗ್ಯದಲ್ಲಿರುವಾಗ ಅವರಿಗೆ ಇಮ್ಮಿಡಿಯೇಟ್ ಚಿಕಿತ್ಸೆ ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ವಾಹನವನ್ನು ಏರ್ಪಡಿಸಿದ್ದಾರೆ. calvary temple ಏರ್ಪಡಿಸಿರುವ ಈ ಆಂಬ್ಯುಲೆನ್ಸ್ ಸೌಕರ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎಷ್ಟೋ ಆಧಾರವಾಗಿದೆ.
calvary temple ಮೂಲಕ ಉಚಿತ ಶವ ಸಂಸ್ಕಾರದ ಸರ್ವಿಸ್. ಸಭೆಯ ಸದಸ್ಯರಲ್ಲಿ ಯಾರಾದರೂ ಕರ್ತನಲ್ಲಿ ನಿದ್ರೆ ಹೋಗುವುದಾದರೆ calvary ಟೆಂಪಲ್ಲೇ ಊಟವನ್ನು ಸಿದ್ಧಪಡಿಸಿ ಅವರ ಹಸುವೆ ತೀರಿಸಿ ಆದರಿಸುತ್ತದೆ. ಸಮಾಧಿ ಕಾರ್ಯಕ್ರಮಕ್ಕೆ ಬೇಕಾದ ಏರ್ಪಾಟುಗಳೆಲ್ಲವೂ ಅಂದರೆ ಶವಪೆಟ್ಟಿಗೆ, ಸಮಾಧಿ ಸ್ಥಳ, ಸಮಾಧಿ ಅಗೆಯುವುದು, ಸುಗಂಧ ದ್ರವ್ಯಗಳು, ಹೂವಿನ ಹಾರಗಳು, ಶವದ ಮೇಲೆ ಹೊದಿಸುವುದಕ್ಕಾಗಿ ಬಿಳಿ ವಸ್ತ್ರ, ಕ್ಯಾಂಡಲ್ಸ್, ಸಮಾಧಿ ಸ್ಥಳಕ್ಕೆ ಹೋಗಲು ವಾಹನ ಮೊದಲಾದವುಗಳು ಎಲ್ಲವನ್ನು calvary ಟೆಂಪಲ್ಲೇ ಉಚಿತವಾಗಿ ಒದಗಿಸಿ ಅವರಿಗೆ ಎಷ್ಟೋ ಆಧಾರ ಕೊಡ್ತಿದೆ. ಸಭೆಯ ಸದಸ್ಯರ ಅಟೆಂಡೆನ್ಸ್ ಅನ್ನು ಕೂಡ ತಿಳಿದುಕೊಳ್ಳುವುದಕ್ಕಾಗಿ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ದೇವರ ಸಭೆಯಲ್ಲಿ ಕಾರ್ಡ್ ಸ್ವೈಪಿಂಗ್ ತರುವಂತಹ ಒಂದು ಹೆಮ್ಮೆ ದೇವರು calvary ಟೆಂಪಲ್ಗೆ ಕೊಟ್ಟಿದ್ದಾರೆ. calvary temple ವಿಸಿಟಿಂಗ್ ಅವರ್ಸ್, ಯಾವ ರೆಕಮೆಂಡೇಶನ್ ಅಪಾಯಿಂಟ್ಮೆಂಟ್ಸ್ಗಳು ಇಲ್ಲದೆ ಯಾರೇ ಆಗಲಿ ನೇರವಾಗಿ ಭೇಟಿಯಾಗುವುದಕ್ಕಾಗಿ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಅವಕಾಶ ಕಲ್ಪಿಸಿದ್ದಾರೆ. ಭೇಟಿಯಾಗಲು ಬಂದ ಪ್ರತಿಯೊಬ್ಬರಿಗೆ ಅತಿಥಿ ಸತ್ಕಾರವನ್ನು ಮಾಡಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸಿ ಅವರ ಸಮಸ್ಯೆಯನ್ನು ತಿಳಿದುಕೊಂಡು ಅವರನ್ನು ಆದರಿಸಿ ಅವರಿಗೋಸ್ಕರ ಪ್ರಾರ್ಥಿಸಿ ಕಳುಹಿಸುತ್ತಾರೆ. ಯಾವ ದಿಕ್ಕಿಲ್ಲದಂತಹ ಅನಾಥರನ್ನು calvary temple ಆದರಿಸುತ್ತಾ ಅವರಿಗೆ ಯೇಸುವಿನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದೆ ಎಂದು ಹೇಳಲು ಈ ದೃಶ್ಯಗಳೇ ಉದಾಹರಣೆಯಾಗಿವೆ. ಪ್ರತಿ ವಾರ ಎರಡು ದಿನಗಳು ಕೆಲವು ನೂರಾರು ದಿಕ್ಕಿಲ್ಲದ ಜನರಿಗೆ, ಅನಾಥರಿಗೆ ಆಹಾರ ಪ್ಯಾಕೆಟ್ಗಳನ್ನು ಹಂಚುತ್ತಾ ಇದೆ calvary temple. ಪ್ರತಿ ಚಳಿಗಾಲ ದಿಕ್ಕಿಲ್ಲದ ನೂರಾರು ಜನರಿಗೆ ಉಚಿತವಾಗಿ ಬೆಡ್ಶೀಟ್ಗಳು, ಸ್ವೆಟರ್ಗಳನ್ನು ಒದಗಿಸುತ್ತಿದೆ. ಬಡ ವೃದ್ಧರಿಗೆ, ವಿಧವೆಯರಿಗೆ ಪ್ರತಿ ತಿಂಗಳು ಪೆನ್ಷನ್ ಕೊಡುತ್ತಾ ಅವರಿಗೆ ಆಧಾರವಾಗಿ calvary temple ನಿಂತಿದೆ. ಓದಿಕೊಳ್ಳುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್, ಬ್ಯಾಗ್ಸ್, ಶೂಸ್, ಪೆನ್ಸ್, ಪೆನ್ಸಿಲ್ಸ್ಗಳನ್ನು ಕೊಟ್ಟು ಬಡ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿಕೊಂಡು ಉನ್ನತ ಸ್ಥಿತಿಯಲ್ಲಿರುವುದಕ್ಕಾಗಿ ಎಷ್ಟೊಂದು ಸಹಾಯ ಮಾಡ್ತಾ ಇದೆ ನಮ್ಮ calvary temple. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.